ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಇವತ್ತು ವಿಶೇಷವಾದ ದಿನ ರಕ್ಷಾಬಂಧನ. ಹಾಗಾಗಿ ಮೊದಲನೇದಾಗಿ ಎಲ್ಲರೂ ಕೂಡ Happy Rakshabandhan. ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ರಾಖಿ ಕಟ್ಸ್ಕೊಂಡು ಈ ದಿನನ ತುಂಬ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀರಾ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು ಪ್ರೀತಿ ವಾತ್ಸಲ್ಯ ಕೊನೆಯವರೆಗೂ ಕೂಡ ಎಲ್ಲರ ಲೈಫಲ್ಲಿ ಇರಲಿ ಅಂತ ನಾನು ಕೂಡ ಕೇಳ್ಕೊತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ಮಗಳು ನನ್ನ ಮಗನಿಗೆ ರಾಖಿ ಕಟ್ಟಿ ಸೆಲೆಬ್ರೇಟ್ ಮಾಡ್ತಾರಂಥದ್ದು ತುಂಬ ಖುಷಿಯಾಗುತ್ತೆ ನೋಡಲಿಕ್ಕೆ. ಏಕೆಂದರೆ ದೇವರು ನಮಗೆ ಆ ಒಂದು ಸೌಭಾಗ್ಯನ ಕೊಟ್ಟಿದ್ದಾನೆ. ಎಷ್ಟೋ ಜನಕ್ಕೆ ಸಿಸ್ಟರ್ ಇಲ್ಲದೆ ಇರೋರಿಗೆ, ಬ್ರದರ್ಸ್ ಇಲ್ಲದೆ ಇರೋರಿಗೆ ತುಂಬ ಬೇಜಾರಾಗುತ್ತೆ ಈ ದಿನ ಬಂದಾಗ, ಯಾರು ರಾಖಿ ಕಟ್ಟೋರು ಇಲ್ವಲ್ಲ, ನಾವು ನಮಗೂ ಸಿಸ್ಟರ್ಸ್ ಇದ್ದೀರ, ಇಲ್ಲ ನಮಗೂ ಬ್ರದರ್ಸ್ ಇದ್ದೀರ, ಈ ಹಬ್ಬನ ನಾವು ಕೂಡ ಸೆಲೆಬ್ರೇಟ್ ಮಾಡ್ಬೋದಾಯ್ತಲ್ಲ ಅಂತ ಅನಿಸುತ್ತೆ. ಅಂದರೆ ಸ್ನೇಹಿತರೆ, ಕೆಲವು ಟೈಮಲ್ಲಿ ನಾವು ಸ್ವಂತ ರಕ್ತ ಹಂಚ್ಕೊಂಡು ಹುಟ್ಟಿದ್ದಾರೆ ಅಂದರೆ ಅವರೇ ಸಿಸ್ಟರ್ಸ್ ಅಲ್ಲ, ಅವರೇ ಬ್ರದರ್ಸ್ ಅಲ್ಲ. ಆ ಒಂದು ಪ್ರೀತಿ ವಾತ್ಸಲ್ಯನ ಕೊಟ್ಟು ಆ ಸ್ಥಾನದಲ್ಲಿ ಯಾರೆಲ್ಲ ಬ್ರದರ್ಸ್ ಸಿಸ್ಟರ್ಸ್ ಆಗಿ ನೋಡ್ತಾರೋ ಅವರು ಕೂಡ ಸಿಸ್ಟರ್ ಅಂತಲೇ ನಾವು ಒಪ್ಕೋಬೋದು. ಆ ಒಂದು ಪ್ರೀತಿ ವಾತ್ಸಲ್ಯ ತೋರಿಸುತ್ತಾರಲ್ಲ ನಿಜವಾಗ್ಲೂ ಅಂತ ಆ ವಿಚಾರದಲ್ಲಿ ನಾನು ಲಕ್ಕಿ ಅಂತ ಹೇಳ್ಬೋದು. ಯಾಕೆಂದರೆ ನನಗೆ ಸಾಕಷ್ಟು ಜೊತೇಲಿ ಹುಟ್ಟಿಲ್ಲ ಅಂದರೂ ಆ ಸಿಸ್ಟರ್ ಸ್ಥಾನನ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ನನ್ನ ಒಂದು ಫೋಟೋನ ವಾಲಂಟ್ರಿಯಾಗಿ ಅವರೇ ಕೂಡ ಸ್ಟೇಟಸಲ್ಲಿ ಹಾಕೊಳ್ಳೋದಿರ್ಬೋದು, ಪರ್ಸ್ನಲಾಗಿ ವಿಶ್ ಮಾಡೋದಿರ್ಬೋದು, ಮತ್ತು ಫೋನ್ ಮಾಡಿ ವಿಶ್ ಮಾಡೋದಿರ್ಬೋದು ಮಾಡ್ತಾಯಿದ್ದಾರೆ. ತುಂಬ ಖುಷಿಯಾಗುತ್ತೆ. ದೇವರು ಅಟ್ಲೀಸ್ಟು ಅದಾದ್ರು ನಮ್ಗೆ ಕೊಟ್ಟಿದ್ದಾನಲ್ಲ ಅಂತ. ಹಾಗಾಗಿ ಅದನ್ನು ನಾವು ಖುಷಿಯಾಗಿ ಸೆಲೆಬ್ರೇಟ್ ಮಾಡೋಣ, ಸ್ಯಾಡಾಗಿ ಸೆಲೆಬ್ರೇಟ್ ಮಾಡೋದಕ್ಕಿಂತ. ಇದು ನನ್ನ ಮಗ ಅವ್ರ ಅಕ್ಕಂಗೋಸ್ಕರ ಸ್ಪೆಷಲಾಗಿ ದೋಣಿ ಮಾಡಿ ಅದು ಫೋಟೋ ಅವ್ರದ್ದು ಸ್ಟಿಕ್ ಮಾಡಿ ವಿತ್ ಡೈರಿ ಮಿಲ್ಕ್ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದಾರೆ. ಹೇಗನ್ನಿಸ್ತು ಏನು ನೋಡಿ ಹೇಳಿ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಜನ ಸುಖಿನ ಭವಂತು. Thank you.